ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Varamahalakshmi ಹಬ್ಬ ಆಗಿ ತುಂಬ ದಿನ ಆದಮೇಲೆ ನಾನು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಲೇಟ್ ಆಯಿತು. ಏನಕ್ಕೆ ಇಷ್ಟೊಂದು ಲೇಟ್ ಆಗ್ತಿದೆ ವೀಡಿಯೋಸ್ ಅಪ್ಲೋಡ್ ಆಗೋದು ಅಂತ ಅಂದ್ಬಿಟ್ಟು ಮುಂದೆ ನಿಮಗೆ ಹೇಳ್ತೀನಿ. ಇನ್ನು ನಮ್ಮನೇಲಿ ಯಾವ ರೀತಿ ತುಂಬ ಸಿಂಪಲಾಗಿ ಹಬ್ಬನ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಸಣ್ಣದಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇವಾಗ ಫಸ್ಟು ರಂಗೋಲಿ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಆಚೆ ಕಡೆ ಬಂದೆ. ಪರ್ಸ್ನಲಿ ನನಗೆ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟು ನನ್ನ ವೀಡಿಯೋಸ್ ನೋಡಿರೋರಿಗೆ ಗೊತ್ತಿರುತ್ತೆ ನನಗೆ ರಂಗೋಲಿ ಹಾಕೋದು ಅಂದರೆ ಎಷ್ಟು ಇಷ್ಟ ಅಂತ ಅಂದ್ಬಿಟ್ಟು. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಈ ರಂಗೋಲಿನ, ಯೂಟ್ಯೂಬಲ್ಲಿ ನೋಡಿಕೊಂಡು ಟ್ರೈ ಮಾಡ್ತಿರೋ ಅಂಥದ್ದು. ಸೊ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಚುಕ್ಕಿ ಇಟ್ಟು ಬಿಡಿಸೋ ಅಂಥದ್ದು ಈ ರಂಗೋಲಿನ. ಇನ್ನು ಏನಕ್ಕೆ ವೀಡಿಯೋಸು ತುಂಬ ಲೇಟ್ ಆಗ್ತಿದೆ ಅಂತ ಅಂದರೆ, ವೀಡಿಯೋಸ್ನ ಮಾಡಿಕೊಂಡು ಇಟ್ಟಿರ್ತೀನಿ, ಸೊ ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿಲ್ಲ. ಸೊ ಅದನ್ನೊಂದು ಅಭ್ಯಾಸ ಮಾಡ್ಕೋಬೇಕು. ಸ್ವಲ್ಪ ಟೈಮು ಅಭಾವ ಅನ್ನೋದಕ್ಕಿಂತ ಸ್ವಲ್ಪ ನಾನೇ ಸ್ವಲ್ಪ ಲೇಝಿ ಆಗಿಬಿಟ್ಟಿದ್ದೀನಿ ಇತ್ತೀಚೆಗೆ. ಬಾವಿನ ಕೊರ್ಸಾದ್ಮೇಲೆ ಸ್ವಲ್ಪ ಕೆಲಸ ಜಾಸ್ತಿ ಆಯಿತು ನಮಗೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟು ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಹೋದರೆ ಮಧ್ಯಾಹ್ನ ಬರ್ತೀನಿ. ಇನ್ನು ಬಂದಾದಮೇಲೆ ಸ್ವಲ್ಪ ಸುಸ್ತಾಗಿರುತ್ತೆ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಮಲ್ಕೊಂಡು ಮತ್ತೆ ಎದ್ದೇಳೋವಷ್ಟಿಗೆ ನನ್ನ ಮಗನ ಕರ್ಕೊಂಬರೋಷ್ಟು ಟೈಮ್ ಆಗುತ್ತೆ. ಇನ್ನು ಅವ್ನು ಬಂದಮೇಲೆ ಇನ್ನು ಅವನದು ಅದೇನಿರುತ್ತೆ ಅದು ನೋಡಿ ಅವ್ನಿಗೆ ಹೋಮ್ವರ್ಕ್ ಬರ್ಸಿ ಅವ್ನಿಗೆ ಹೇಳ್ಕೊಟ್ಕೊಂಡು ಅದರಲ್ಲೇ ಟೈಮ್ ಮುಗ್ದೋಗ್ಬಿಡುತ್ತೆ. ಇನ್ನು ರಾತ್ರಿ ಬೇಗ ನಿದ್ದೆ ಬರುತ್ತೆ, ಮಲ್ಕೊಂಡ್ಬಿಡ್ತೀನಿ. ಈ ರೀತಿ ಆಗ್ತಿರೋದ್ರಿಂದ ಯಾವುದೇ ವೀಡಿಯೋಸ್ನೂ ಸಹ ನನಗೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾಯಿಲ್ಲ. ಎಷ್ಟೇ ಟ್ರೈ ಮಾಡ್ತೀನಿ ಮಾಡಬೇಕು, ಡೈಲಿ ಅಪ್ಡೇಟ್ ಮಾಡ್ತಾ ಇರಬೇಕು ಅಂತ ಅಂದ್ಬಿಟ್ಟು, ಸೊ ಆಗ್ತಾಯಿಲ್ಲ ನನಗದು. ಇನ್ನು ಮುಂದಿನ ದಿನಗಳಲ್ಲಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲನೂ ವೀಡಿಯೋಸ್ನ ಫಸ್ಟೇ ವೀಡಿಯೋಸ್ನ ಎಡಿಟ್ ಮಾಡಿ ಇಟ್ಟಿದ್ದೀನಿ. ಸೊ ವಾಯ್ಸ್ ಓವರ್ ಒಂದೊಂದೇ ಕೊಟ್ಕೊಂಡು ಕೊಟ್ಕೊಂಡು ಅಪ್ಲೋಡ್ ಮಾಡೋಣ ಅಂತ. ಆಲ್ಮೋಸ್ಟ್ ಎಂಟು ಒಂಬತ್ತು ವೀಡಿಯೋಸ್ ಇದೆ, ಲೆಂತಿ ವೀಡಿಯೋಸ್ನೇ, ಬಟ್ ಯಾವುದನ್ನೂ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ನನಗೆ ವಾಯ್ಸ್ ಕೊಟ್ಟು. ಈ ರೀತಿ ಆಗಿದೆ. ಸೊ ಹಾಗಾಗಿ ವೀಡಿಯೋಸು ಇನ್ ಟೈಮ್ಗೆ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಇನ್ನು ಈ ರಂಗೋಲಿ ಬಂದು ಕಮಲ ಇದರಲ್ಲಿ ಬಂದಿರೋವಂಥದ್ದು ತುಂಬ ಚೆನ್ನಾಗಿದೆ ಬಿಡಿಸೋದಕ್ಕೆ. ಅಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಕಮಲದ್ದು ಎಲೆಗಳು ಬರುತ್ತಲ್ಲ, ಅದು ಬಿಡ್ಸೋಕ್ಕಾಗಲ್ಲ, ಡೊಂಕ ಹೋಗುತ್ತೆ ಅಂತ ಅಂತಾರೆ. ಸೊ ಈ ಥರ ಚುಕ್ಕಿ ಇಟ್ಕೊಂಡು ಬಿಡಿಸಿದ್ರೆ ಬಿಡ್ಸೋಕ್ಕೆ ಬರಲ್ಲ ಅನ್ನೋರು ಸಹ ಬಿಡಿಸ್ಬೋದು, ಅಷ್ಟು ಚೆನ್ನಾಗಿ ಬಿಡಿಸ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದಕ್ಕೆ ಬಣ್ಣ ಹಚ್ಚಿದ್ರು ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನನಗೆ ಟೈಮ್ ಇತ್ತಿಲ್ಲ ಅಂದ್ಬಿಟ್ಟು ಬಣ್ಣನ ಹಚ್ನಿಲ್ಲ ನಾನು. ಫಸ್ಟ್ ಟೈಮ್ ನಾನು ಈ ಥರ ರಂಗೋಲಿನ ಟ್ರೈ ಮಾಡಿದ್ದು, ತುಂಬ ಇಷ್ಟ ಆಯಿತು ನನಗೆ ಈ ರಂಗೋಲಿ. ಒಂದು ಸತಿ ಬಿಡಿಸಾದ್ಮೇಲೆ ನಾನು ಇನ್ನೊಂದು ಸತಿ ಬಿಡಿಸೋದು ಅಪರೂಪ. ಏನಾದರೂ ಮನಸ್ಸಿಗೆ ಬಂದರೆ ಬಿಡಿಸ್ತೀನಿ, ಇಲ್ಲಾಂದರೆ ಮತ್ತೆ ಬೇರೆ ಥರ ಬಿಡಿಸ್ತೀನಿ.
ಆ ಥರ ನಾನು ಒಂದು ರಂಗೋಲಿನ ಮತ್ತೆ ಮತ್ತೆ ರಿಪೀಟಾಗಿ ಬಿಡಿಸೋದು ಕಮ್ಮಿ, ತುಂಬ ರೇರು. ಚಿಕ್ಕ ಚಿಕ್ಕ ರಂಗೋಲಿ ಆದರೆ ರಿಪೀಟ್ ಮಾಡ್ತೀನಿ, ಬಟ್ ದೊಡ್ಡ ರಂಗೋಲಿ ಆದರೆ ಮತ್ತೆ ಯೂಟ್ಯೂಬಲ್ಲಿ ಯಾವ್ದಾದ್ರು ಹೊಸ ರಂಗೋಲೀಸ್ ವಿಡಿಯೋ ಬಂದರೆ ಅದನ್ನು ನೋಡಿಕೊಂಡು ಬಿಡಿಸ್ತೀನಿ. ರಂಗೋಲಿ ಬೇಗ ಹಾಕಿ ರಂಗೋಲಿ ಕೆಲಸ ಮುಗಿದ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಯಾಕೆಂದರೆ ಸ್ವಲ್ಪ ರಂಗೋಲಿದೇ ಟೈಮ್ ಹಿಡಿಯೋದು, ಏನಾದರೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ಮತ್ತೆ ಹೋಗಿಸ್ಬೇಕು, ಮತ್ತೆ ಹಾಕಬೇಕು ಅನ್ನೋದೊಂದಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡಿ ಬಿಡಿಸ್ಬೇಕಿದ್ರೇ ನೋಡ್ಕೊಂಡು ಬಿಡಿಸ್ಬಿಟ್ರೆ ನೆಮ್ಮದಿ, ಒಂಥರ ಖುಷಿಯಾಗ್ಬಿಡುತ್ತೆ, ಅಪ್ಪ ಸದ್ಯ ರಂಗೋಲಿ ಕೆಲಸ ಮುಗಿದ್ಬಿಡ್ತು ಅಂತ. ಇನ್ನು ರಂಗೋಲಿಗೆ ಬಣ್ಣ ಹಾಕೋಷ್ಟು ಟೈಮ್ ಇತ್ತಿಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಇಟ್ಟಿಗೆ ಪುಡಿನೇ ಹಾಕ್ತಾಯಿದ್ದೆ. ಸೊ ಅದನ್ನೆಲ್ಲ ಫುಲ್ಲು ಡಾರ್ಕಾಗಿ ಏನು ಹಾಕ್ತಿಲ್ಲ, ಲೈಟಾಗಿ ಅದನ್ನೇ ಹಾಕ್ತಾಯಿದ್ದೆ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದಿದ್ದೆ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕು, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂದ್ಬಿಟ್ಟು. ಇನ್ನು ರಂಗೋಲಿ ಫುಲ್ಲು ಫೈನಲಾಗಿ ಈ ರೀತಿ ಬಂತು. ಮಧ್ಯದಲ್ಲಿ ಸ್ವಲ್ಪ ಡೊಂಕ ಹೋಗ್ಬಿಡ್ತು, ಅದೊಂದು ಸ್ವಲ್ಪ ಶೇಪ್ ಚೆನ್ನಾಗಿ ಬರ್ಲಿಲ್ಲ. ಇನ್ನು ಫೈನಲಾಗಿ ರಂಗೋಲಿ ಲುಕ್ಕು ಈ ರೀತಿ ಇತ್ತು. ನಿಮಗೆ ಈ ರಂಗೋಲಿ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಈ ಸೀರೆ ಬಂದು ಲಾಸ್ಟ್ ಇಯರು ನಮ್ಮ ಅಣ್ಣ ನನಗೆ ಬಾಗ್ನಕ್ಕೆ ಅಂತ ಕೊಟ್ಟಿದ್ದು, ಒಂದು ಸತಿನೂ ಹಾಕಿರಲಿಲ್ಲ ಸೀರೆನ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೊಳ್ಳೋಣ, ಒಂದು ಸತಿನೂ ಹಾಕಿಲ್ಲ ಅಂತ ಅಂದ್ಬಿಟ್ಟು ಈ ಸೀರೆನ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಹಾಕ್ಕೊಂಡಿದ್ದೆ. ಇನ್ನು ಎಲ್ಲ ಕೆಲಸಗಳು ಆಗಿತ್ತು. ಹಿಂದಿನ ದಿವಸನೇ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಸೊ ಹಾಗಾಗಿ ನನಗೆ ಬೆಳಗ್ಗೆ ತುಂಬ ಅನುಕೂಲ ಆಯಿತು. ಇನ್ನು ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆಗೆ ಬಂದೆ. ನಾನು ದೇವ್ರ ಮನೆಗೆ ಬರೋಷ್ಟಿಗೆ ಆಲ್ರೆಡಿ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗೋಗ್ಬಿಟ್ಟಿತ್ತು. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗ ಬೇಗ ಮಾಡ್ಕೋತಾ ಇದ್ದೆ ಎಲ್ಲನೂ. ಅದ್ರ ಮಧ್ಯದಲ್ಲಿ ವಿಡಿಯೋನ ಶೂಟ್ ಮಾಡಿಕೊಂಡು ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತು. ಯಾಕೆಂದರೆ ನನಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಅಷ್ಟೊಂದೇನು ಆಗಿರಲಿಲ್ಲ. ಬಟ್ ಅವತ್ತು ಮಾತ್ರ ನನಗೆ ಸ್ವಲ್ಪ ಬೇಜಾರಾಗ್ಬಿಡ್ತು. ಏಕೆಂದರೆ ಬೇಗ ಪೂಜೆನೂ ಮಾಡೋಕ್ಕಾಗ್ತಿಲ್ಲ, ಇತ್ತಾಗಿ ವೀಡಿಯೋನೂ ಚೆನ್ನಾಗಿ ಶೂಟ್ ಆಗ್ತಿತ್ತಿಲ್ಲ ಅಂತ ಅಂದ್ಬಿಟ್ಟು. ಸೊ ಹಂಗೋ ಹಿಂಗೋ ಎಲ್ಲ ನೀಟಾಗಿ ಮನಸ್ಫೂರ್ತಿಯಾಗಿ ದೇವರಿಗೆ ಪೂಜೆನ ಮಾಡಿದೆ. ಅದೊಂದು ತೃಪ್ತಿ ನನಗೆ. ಏಕೆಂದರೆ ಬೇಗ ಪೂಜೆ ಮಾಡಬೇಕಿತ್ತು, ನಮಗೆ ಬೇಕಾದವರೊಬ್ಬರು ಆಯಾ ಮಾಡಿಸ್ತಿದ್ರು. ಸೊ ಅಲ್ಲಿಗೆ ಏಳು ಗಂಟೆ ಅಷ್ಟಿಗೆಲ್ಲ ಹೋಗಬೇಕಿತ್ತು ನಾವು. ಸೊ ಹಾಗಾಗಿ ಇನ್ನು ನಾನು ಎಲ್ಲ ಸೀರೆ ಎಲ್ಲ ಹಾಕೊಬಂದು ನಾನು ಎಲ್ಲ ರೆಡಿಯಾಗಿ ದೇವ್ರ ಮನೆಗೆ ಬಂದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೆ. ಇನ್ನು ನಾನು ಈ ಸತಿ ವರಮಹಾಲಕ್ಷ್ಮಿ ಹಬ್ಬನ ಏನಕ್ಕೆ ಮಾಡಿಲ್ಲ ಅಂತ ಅಂದರೆ, ಸುಮಾರು ಐದು ವರ್ಷದಿಂದ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೆ. ಇನ್ನು ನಾನು ಮದುವೆಗಿಂತ ಮುಂಚೆನೂ ಅಷ್ಟೇ ನಮ್ಮ ತಾಯಿ ಮನೇಲಿ ನಾನು ಒಂದು ಮೂರು ವರ್ಷ ಮಾಮೂಲಿ ಕಳಸ ಇಟ್ಟು ತುಂಬ ಸಿಂಪಲಾಗಿ ನನಗೆ ಹೆಂಗೆ ಬರುತ್ತೆ ಹಂಗೆ, ಆವಾಗಿನ್ನ ಗೊತ್ತಿರಲಿಲ್ವಲ್ಲ ನನಗೆ. ಸೊ ನನಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಒಂದು ಮೂರು ವರ್ಷ ನನ್ನ ತಾಯಿ ಮನೇಲೂ ಸಹ ಮಾಡಿದ್ದೆ. ಇನ್ನು ಮದುವೆ ಆದಮೇಲೆ ಇನ್ನು ಹಸ್ಬೆಂಡ್ ಮನೇಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕಳಸ ಸೀರೆ ಎಲ್ಲ ಉಡಿಸಿ ಕಳಸ ಇಟ್ಟು ಮುಖವಾಡ ಇಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸುಮಾರು ನಾನು ಐದು ವರ್ಷ ಈ ರೀತಿ ಹಬ್ಬನ ಮಾಡ್ಕೊಂಡು ಬಂದಿದ್ದೆ. ಈ ವರ್ಷ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಡಿಸೈಡ್ ಮಾಡಿಕೊಂಡೆ. ಬಟ್ ನನ್ನ ಹಸ್ಬೆಂಡ್ ಇಲ್ಲ ಮಾಡು ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ತುಂಬ ಫೋರ್ಸ್ ಮಾಡಿದ್ರು. ಬಟ್ ನಾನೇ ಬೇಡ ಕಣ್ರಿ ಅಂತ ಅಂದ್ಬಿಟ್ಟು ಹಬ್ಬನ ಮಾಡೋದು ಬೇಡ ಅಂತ ಅಂದೆ. ಇನ್ನು ಹಬ್ಬ ಮಾಡ್ತಿಲ್ಲ ಅಂದ್ಬಿಟ್ಟು ಮನೇಲಿ ಸಿಂಪಲಾಗಾದರೂ ಹಬ್ಬ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಿಂದಿನ ದಿವಸನೇ ಹೋಗಿ ಎಲ್ಲ ಹೂವು ಹಣ್ಣು ಎಲೆ ಅಡಿಕೆ ಮತ್ತು ಒಂದು ಸೀರೆನೂ ಸಹ ತೊಗೊಬಂದಿದ್ದೆ. ತುಂಬ ಸಿಂಪಲಾಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು.
ನನಗೆ ತುಂಬ ಇಷ್ಟವಾಗಿರುವಂಥ ಹಬ್ಬಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ತುಂಬ ಇಷ್ಟ. ನಾನು ಯಾರ ಹತ್ರನೂ ಹೇಳಿಸ್ಕೊಳ್ದಲೇ, ನಾನು ಓನಾಗಿ, ನಾನು ಯಾರೂ ಎಲ್ಪ್ ಇಲ್ದಲೇ ನಾನು ಐದು ವರ್ಷ ಹಬ್ಬ ಮಾಡಿರೋ ಅಂಥದ್ದು. ಅಷ್ಟು ಇಷ್ಟಪಟ್ಟು ಮಾಡ್ತಾ ಇದ್ದಿದ್ದ ಹಬ್ಬನ ನಾನೇ ಬೇಡ ಅಂತ ಅಂದೆ. ಸ್ವಲ್ಪ ಪರ್ಸ್ನಲ್ಲು ಕಾರಣಗಳಿಂದ. ಕೆಲವೊಂದು ಸತಿ ಮನಸ್ಸಿಗೆ ಬೇಜಾರಾದರೆ ಏನು ಮಾಡಬೇಕು ಅಂತಲೂ ಅನಿಸಲ್ಲ. ಅದೇ ರೀತಿ ನನಗೂ ಸ್ವಲ್ಪ ಬೇಜಾರಾಯಿತು. ಇನ್ನು ಒಂದು ವರ್ಷ ಹಬ್ಬ ಮಾಡಿಲ್ಲ ಅಂತಂದರೆ ಮೂರು ವರ್ಷ ಹಬ್ಬ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಸೊ ಪರವಾಗಿಲ್ಲ, ಅಷ್ಟೊತ್ತಿಗೆ ನಾವು ಏನು ಅಂದ್ಕೊಂಡಿದ್ದೀವಿ ಅದಾಗುತ್ತೆ, ಆವಾಗ ಹಬ್ಬನ ಸ್ಟಾರ್ಟ್ ಮಾಡೋಣ ಮತ್ತೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಆದರೆ ನನ್ನ ಹಸ್ಬೆಂಡ್ ಹೇಳ್ತಾನೆ ಇದ್ದರು, ಮಾಡು ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ನಾನೇ ಬೇಡ, ನೆಕ್ಸ್ಟು ನೋಡೋಣ, ನಮ್ಮ ಫ್ಯೂಚರ್ಗೆ ನಾವು ಅಂದ್ಕೊಂಡಿರೋದಾದಮೇಲೆ ಹಬ್ಬನ ಮತ್ತೆ ಸ್ಟಾರ್ಟ್ ಮಾಡೋಣ, ನಮ್ಮದೇ ಆದಂತಹ ಜಾಗದಿಂದಲೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಬ್ಬರು ಮಾತಾಡಿಕೊಂಡು ಸುಮ್ಮನೆ ಆದ್ವಿ. ಆದರೂ ಮನಸ್ಸು ಏನೋ ಒಂಥರ ಅನ್ನಿಸ್ತಿತ್ತು. ಸೊ ಹಾಗಾಗಿ ಮನೇಲಿ ಮಾಮೂಲಿ ಪೂಜೆನೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಬೇಗ ಬೇಗನೆ ಮಾಡ್ತಾಯಿದ್ದೆ. ಇನ್ನು ನಾನು ಮುಂಚೆ ಎಲ್ಲ ಹಬ್ಬ ಮಾಡಬೇಕಾದ್ರೂ ಅಷ್ಟೇ ಒಬ್ಬಳೇ ಮಾಡ್ತಾಯಿದ್ದಿದ್ದು. ನೈಟೆಲ್ಲ ನಿದ್ದೆ ಮಾಡ್ತಿದ್ದಿಲ್ಲ, ಒಬ್ಬಳೇ ಎಲ್ಲ ಸೀರೆ ಉಡಿಸಿ ಪ್ರತಿಯೊಂದನ್ನು ಸಹ ಒಬ್ಬಳೇ ಮಾಡ್ತಿದ್ದೆ. ಆವಾಗ ಮನೇಲೇ ಎಲ್ಲ ತಿಂಡಿನ ಮಾಡ್ಕೋತಾ ಇದ್ದೆ. ಇದೇ ಫಸ್ಟ್ ಟೈಮ್ ನಾನು ಬೇಕ್ರಿಯಿಂದ ತಿಂಡಿನ ತೊಗೊಬಂದು ಇಟ್ಟು ಪೂಜೆ ಮಾಡ್ತಾ ಇರೋವಂಥದ್ದು. ಇನ್ನು ನಾರ್ಮಲಾಗಿ ನಾವು ಯಾವಾಗಲೂ ಕಳಸ ಇಟ್ಟಿರ್ತೀವಲ್ಲ, ಸೊ ಅದೇ ಕಳಸಕ್ಕೆ ಮಾಡಿದ್ದು. ಎಕ್ಸ್ಟ್ರಾ ಏನು ಕಳಸ ಏನೂ ಹೂಡ್ನಿಲ್ಲ ನಾನು. ಮಾಮೂಲಿ ಮನೇಲಿ ನಾವು ಮನೆ ದೇವ್ರಿಗೆ ಕಳಸ ಹೂಡ್ತೀವಲ್ಲ, ಅದರಲ್ಲೇ ಇದು ಮಾಡ್ಕೊಂಡಿದ್ದು. ಇನ್ನು ನಾನು ಪ್ರತಿ ವರ್ಷ ನಾನು ಮಿಸ್ ಮಾಡ್ದಂಗೆ ನಮ್ಮ ಮನೇಲಿರೋ ಪುಟಾಣಿ ಗಣೇಶನ ಇಟ್ಟು ನಾನು ಪೂಜೆ ಮಾಡ್ತೀನಿ. ನಾನು ಒಂದು ವರ್ಷನೂ ಬಿಟ್ಟಿಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಇನ್ನು ಕಳಸನ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಪ್ಲೇಟಿಗೆ ಅಕ್ಕಿ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ನಮಸ್ಕಾರ ಮಾಡಿಕೊಂಡು ಕಳಸನ ಇಡ್ತಾಯಿದ್ದೀನಿ. ನಾನೇನು ಕಳಸ ಏನು ಹೂಡ್ತಾ ಇಲ್ಲ. ನಾರ್ಮಲಾಗಿ ನಾವು ಯಾವ ರೀತಿ ಮನೇಲಿ ಪೂಜೆ ಮಾಡಬೇಕಾದ್ರೆ ಕಳಸ ಇಡ್ತೀವಿ, ಸೇಮ್ ಅದೇ ಥರ. ಇಲ್ಲಿ ವರಮಹಾಲಕ್ಷ್ಮಿಗೆ ಕಳಸ ಇಡಬೇಕು ಅಂತ ಅಂದ್ಬಿಟ್ಟು ಇಡ್ತಾಯಿಲ್ಲ. ನಾರ್ಮಲಾಗಿ ಮನೆ ದೇವರಿಗೆ ನಾವು ಮನೇಲಿ ದೇವ್ರ ಮನೇಲಿ ಕಳಸ ಇಡ್ತೀವಲ್ಲ, ಸೇಮ್ ಅದೇ ಥರ. ಇನ್ನು ಕಳಸದೊಳಗಡೆಗೆ ಅರಿಶಿನ, ಕುಂಕುಮ, ಕಾಯಿನು, ಹೂವು ಎಲ್ಲ ಇಟ್ಟು ಐದು ವೀಳ್ಯದೆಲೆನ ನೀಟಾಗಿ ತೊಳ್ಕೊಂಡು ಅದನ್ನು ಇಡ್ತಾಯಿದ್ದೀನಿ ಕಳಸ ಕಾಯಿನ ಇಡೋದಕ್ಕೆ ಅಂತ ಅಂದ್ಬಿಟ್ಟು. ಮಾಡಬೇಕಿದ್ರೆ ಅನ್ನಿಸ್ತಾ ಇತ್ತು, ಈ ಸತಿ ಮಾಡಿವಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಇನ್ನು ವೀಡಿಯೋಸ್ನ ಮಾಡ್ಕೊಂಡು ಮಾಡ್ಕೊಂಡು ಪೂಜೆ ಮಾಡೋದು ಸ್ವಲ್ಪ ನಿಧಾನ ಆಗ್ತಿತ್ತು. ಆರು ಗಂಟೆ ಅಷ್ಟಿಗೆ ಪೂಜೆನ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡಿದ್ರು ಸ್ವಲ್ಪ ನಿಧಾನನೇ ಆಗೋಯಿತು. ಹಾಗೂ ಹಿಂಗೋ ಆರು ಕಾಲಷ್ಟಿಗೆ ಪೂಜೆನ ಮುಗಿಸ್ದೆ. ಒಂದು ಹದಿನೈದು ನಿಮಿಷ ಲೇಟ್ ಆಗೇ ಹೋಯಿತು. ವೀಡಿಯೋಸ್ನ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡು ತೊಗೊಂಡು ವೀಡಿಯೋ ಮಾಡೋದು ಮತ್ತು ಅದ್ರ ಜೊತೆ ಪೂಜೆ ಮಾಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು ನಂಗೆ. ಇದೇ ಫಸ್ಟ್ ಟೈಮ್ ನನಗೆ ಇಷ್ಟೊಂದು ಸ್ವಲ್ಪ ಕಷ್ಟ ಅನಿಸಿದ್ದು ವೀಡಿಯೋ ಮಾಡಿಕೊಂಡು ಪೂಜೆ ಮಾಡೋದು. ನಂಗೆ ಯಾವ ಸತಿನೂ ಈ ಥರ ಅನಿಸಿರಲಿಲ್ಲ. ಇನ್ನು ಹಿರಿಯರೆಲ್ಲ ಹೇಳ್ತಾರೆ, ದೇವ್ರ ಮನೆಗೆ ಹೋದಾಗ ಪೂಜೆ ಮಾಡಬೇಕಿದ್ರೆ, ದೇವ್ರಿಗೆ ಹೂ ಮಡಿಸ್ಬೇಕಿದ್ರೆ ಯಾವಾಗಲೂ ಅಷ್ಟೇ ಮಾತಾಡಬಾರ್ದು, ತುಂಬ ಸೈಲೆಂಟಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು. ನಾನು ಇದನ್ನು ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀನಿ. ನಾನು ಪೂಜೆ ಮಾಡಬೇಕಿದ್ರೆ ಮತ್ತು ಏನೇ ಮಾಡಬೇಕಿದ್ರು ಪೂಜೆ ವಿಚಾರದಲ್ಲಿ ನಾನು ಮಾತಾಡೋದಿಲ್ಲ, ತುಂಬ ಸೈಲೆಂಟಲ್ಲಿ ಮಾಡ್ತೀನಿ. ಅದೊಂದು ಅಭ್ಯಾಸ ನನಗೆ. ಸೊ ಇನ್ನು ದೇವ್ರ ಮನೆದೆಲ್ಲ ಆಲ್ಮೋಸ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದು ಮುಗೀತು. ಇನ್ನು ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾತ್ರ ತೆಗೆದು ಕಳ್ಸೋಕ್ಕೆ ಇಡ್ತಾಯಿದ್ದೆ. ಸೊ ಇವತ್ತು ಹಬ್ಬ ಅಲ್ವಾ ಅಂತಂದ್ಬಿಟ್ಟು ಅದನ್ನು ತೆಗೆದು ಕಳ್ಸೋಕ್ಕೆ ಇಡ್ತಾಯಿದ್ದೆ. ಇನ್ನು ಗೆಜ್ಜೆ ವಸ್ತ್ರ ಕಂಪಲ್ಸರಿ ನಾನು ಹಾಕ್ತೀನಿ ಹಬ್ಬಗಳಲ್ಲಿ. ಇನ್ನು ಮಿಕ್ಕಿದ ದಿನಗಳಲ್ಲೇನು ಹಾಕೋದಿಲ್ಲ. ಇನ್ನು ಹಬ್ಬಗಳಲ್ಲಿ ಮಾತ್ರ ಹೊಸದು ತೊಗೊಬಂದು ಗೆಜ್ಜೆ ವಸ್ತ್ರನ ಕಳ್ಸೋಕ್ಕೆ, ದೇವ್ರ ಫೋಟೋಕ್ಕೆ, ಪ್ರತಿಯೊಂದಕ್ಕೂ ಹಾಕ್ತೀನಿ. ಲಕ್ಷ್ಮಿಗೆ ತುಂಬ ಇಷ್ಟ ಗೆಜ್ಜೆ ವಸ್ತ್ರ ಅಂತ ಅಂದರೆ. ಇನ್ನು ನಾನು ಗಣೇಶನ ಕಂಬದ ಮೇಲೆ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಕಂಬದ ಮೇಲೆ ಕೂರ್ಸೋಕೆ ಆಗಲಿಲ್ಲ ಗಣೇಶನ, ಸ್ವಲ್ಪ ಅಲ್ಲಾಡ್ತಿತ್ತು. ಸೊ ಹಾಗಾಗಿ ಗಣೇಶ ಕೆಳಗಡೆ ಬಿದ್ದುಬಿಡುತ್ತೆ ಅಂತ ಅಂದ್ಬಿಟ್ಟು ಇನ್ ಕಂಬಳನ ಹಿಂದೆಗಡೆನೇ ಇಟ್ಟು ಕೂರ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಸೈಡಲ್ಲಿ ಹಂಗೆ ಇಟ್ಟೆ ಕೂರ್ಸೋಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ಎಲ್ಲನೂ ಹೂವೆಲ್ಲ ಮಡ್ಸಾದ್ಮೇಲೆ ನೀಟಾಗಿ ನಮ್ಮನೆ ದೇವ್ರ ಮನೆ ಈ ರೀತಿ ಕಾಣಿಸ್ತಿತ್ತು. ಇನ್ನು ಕಮಲನ ಹಿಂದೆಗಡೆನೂ ಇಟ್ಟರು ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ಮುಂದೆಗಡೆ ಇಟ್ಟೆ. ಇನ್ನು ಬತ್ತಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಬಿಡ್ತಿದ್ದೆ ದೀಪಕ್ಕೆ. ಇನ್ನು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಸಜ್ಜಿಗೆ ಮತ್ತು ಪಾಯಸನ ಮಾಡಿದ್ದೆ. ಇನ್ನು ಎಲ್ಲ ಪೂಜೆ ಎಲ್ಲ ಆಯಿತು. ಅದಕ್ಕೆ ನನ್ನ ಹಸ್ಬೆಂಡ್ನ ಕೂಗ್ತಿದ್ದೆ, ಬನ್ನಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡು ಮತ್ತು ಮನೇಲಿ ಏನು ಚಿನ್ನ ಇರುತ್ತೆ ಅದು, ಮತ್ತು ಏನಾದರೂ ಬೆಳ್ಳಿ ಇದ್ದರೆ ಬೆಳ್ಳಿ, ಇಷ್ಟನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ಸೀರೆನ ತೊಗೊಬಂದಿದ್ದೆ ಹಿಂದಿನ ದಿವಸನೇ ಹೋಗಿ. ಇನ್ನು ಪೂಜೆ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ಪೂಜೆ ಮಾಡಾದಮೇಲೆ. ಪೂಜೆ ಮಾಡಾದಮೇಲೆ ಅದನ್ನೆಲ್ಲ ನೋಡಿಕೊಂಡು, ಬಿಡು ಈ ವರ್ಷ ಹಬ್ಬ ಮಾಡಿಲ್ಲ ಅಂದರೂ ಇಷ್ಟೊಂದು ಸಿಂಪಲಾಗಾದರೂ ನಾನು ಹಬ್ಬ ಮಾಡಿದ್ನಲ್ಲ ಅನ್ನೋದೊಂದು ತೃಪ್ತಿ ನನಗೆ ಸಿಕ್ತು. ಇನ್ನು ನನ್ನ ಹಸ್ಬೆಂಡ್ ಬಂದು ಅದನ್ನೇ ನೋಡಿ ಹೇಳ್ತಿದ್ರು, ಹಬ್ಬ ಮಾಡಲ್ಲ ಅಂತ ಅಂದ್ಬಿಟ್ಟು ಹಬ್ಬ ಮಾಡ್ದಲ್ಲ ಅಂತ ಅಂದ್ಬಿಟ್ಟು, ತುಂಬ ಸಿಂಪಲಾಗಾದರೂ ಸರಿ ಹಬ್ಬ ಮಾಡಿದ್ಯಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಇನ್ನು ನೈವೇದ್ಯಕ್ಕೆ ನಾನು ಸಜ್ಜಿಗೆ ಮತ್ತು ಪಾಯಸನ ಮಾಡಿ ಇಟ್ಟಿದ್ದೆ. ಇನ್ನು ಬೇಕ್ರಿಲಿ ಸ್ವೀಟ್ಸ್ ತೊಗೊಬಂದು ಇಟ್ಟಿದ್ದೆ, ಒಬ್ಬಟ್ಟು ಮತ್ತು ಸ್ವೀಟ್ಸ್ ತೊಗೊಬಂದು ಪೂಜೆಗೆ ಅಂತ ಇಟ್ಟಿದ್ದೆ. ಇನ್ನು ಹಣ್ಣು, ಇನ್ನು ನಮ್ಮ ಕೈಲಿ ಎಷ್ಟಾಗುತ್ತಷ್ಟು ದುಡ್ಡು ಮತ್ತು ಏನಾದರೂ ಮನೇಲಿ ಇರ್ತಾವಲ್ಲ ಒಡವೆ ಅದು, ಮತ್ತು ಬೆಳ್ಳಿದ್ದು ಏನಾದರೂ ಇದ್ದರೆ ಇಷ್ಟನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಸುಮಾರು ವರ್ಷಗಳಿಂದ ನಾನು ಇದನ್ನೇ ನಡೆಸ್ಕೊಂಬಂದಿರೋವಂಥದ್ದು. ನಾನೇನು ನಡೆಸ್ಕೊಂಬಂದಿದ್ದೀನಿ ಅದನ್ನು ಅದೇ ರೀತಿಯೇ ಮಾಡ್ಕೊಂಡು ಹೋಗಿರೋವಂಥದ್ದು. ನಾನು ಅಂದರೆ ಬೇರೆಯವ್ರನ್ನ ನೋಡಿ ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂತ ಏನಿಲ್ಲ. ನನಗೆ ನಮ್ಮ ಮನೇಲಿ ಏನು ಹೇಳ್ಕೊಟ್ಟಿದ್ದಾರೆ ಸೊ ನಾನು ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇರೋವಂಥದ್ದು. ಇನ್ನು ನಮ್ಮನೆ ಪುಟಾಣಿ ಗಣೇಶ ಈ ರೀತಿ ಕಾಣಿಸ್ತಾ ಇದೆ. ಇನ್ನು ತುಂಬ ಸಿಂಪಲಾಗಿ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು ಹಬ್ಬ ಮಾಡಿದ್ದು. ಅಷ್ಟು ಅಟ್ಲೀಸ್ಟ್ ಇಷ್ಟು ಸಿಂಪಲಾಗಾದರೂ ಹಬ್ಬನ ಮಾಡಿದ್ವಲ್ಲ ಅನ್ನೋದು ಒಂದು ಖುಷಿ ನಮಗೆ. ಇನ್ನು ಈ ರೀತಿ ಇತ್ತು ನಮ್ಮನೆ ಪುಟಾಣಿ ದೇವ್ರ ಮನೆ. ಪುಟ್ ಪುಟಾಣಿಗೆ ಕಾಣಿಸ್ತಿತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನೋಡೋದಕ್ಕೆ, ಎರಡು ಕಣ್ಣು ಸಾಲ್ತಿತ್ತಿಲ್ಲ, ಅಷ್ಟು ಇಷ್ಟ. ಅದರಲ್ಲಂತೂ ನನಗಂತೂ ದೇವ್ರ ಪೂಜೆ ಮಾಡಾದ್ಮೇಲೆ ಆ ದೀಪ ಉರಿಯೋದನ್ನು ನೋಡೋದೇ ತುಂಬ ಖುಷಿ. ಇನ್ನು ನಮ್ಮನೇಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಮ್ಮ ಅಕ್ಕ ಅರಿಶಿನ ಕುಂಕುಮಕ್ಕೆ ಕರೆದಿದ್ರು ಅಂತ ಅಂದ್ಬಿಟ್ಟು ಅವ್ರ ಮನೆಗೆ ಹೋದೆ. ತುಂಬ ಚೆನ್ನಾಗಿ ಕೂರಿಸಿದ್ರು ಲಕ್ಷ್ಮಿನ. ಬ್ಯಾಕ್ಗ್ರೌಂಡಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅದರಲ್ಲೂ ಆ ಗ್ರೀನ್ ಕಲರ್ ಬಾಳೆದೆಲೆಗೆ ಲೋಟಸ್ಸು ರೆಡ್ ಕಲರು ಅದಂತೂ ಇನ್ನೂ ಲುಕ್ಕಾಗಿ ಕಾಣಿಸ್ತಿತ್ತು ದೇವ್ರಿಗೆ. ಇನ್ನು ದೇವರಿಗೆ ಸೀರೆ ಉಡ್ಸಿರೋದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಸೀರೆ ಕಲ್ಲರು ಮತ್ತು ದೇವರು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ಚೆನ್ನಾಗಿ ಕೂರಿಸಿದ್ರು ಲಕ್ಷ್ಮಿನ. ತುಂಬ ಇಷ್ಟ ಆಯಿತು ನನಗೆ. ಎಷ್ಟು ಅಟ್ರಾಕ್ಟಿವಾಗಿ ಕಾಣಿಸ್ತಿತ್ತು ಅಂತಂದರೆ ನೋಡೋದಕ್ಕೆ ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಈ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳು ಏನೇ ಇದ್ದರೂ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ. ಇನ್ನು ನಮ್ಮ ಅಕ್ಕನ ಮನೆ ವರಮಹಾಲಕ್ಷ್ಮಿ ಯಾವ ರೀತಿ ಕಾಣಿಸ್ತಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ.